ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ.
ಟೀಚರು, ಗೌರ್ಮೆಂಟ್ ಟೀಚರ್ ಹುಡುಗ. ಹುಡುಗಿಯ ತಂದೆ ಸ್ಕೂಲಲ್ಲಿ ಇವರು ಟೀಚರ್ ಆಗ್ಯಾನಂತೆ ಆಗಿದ್ದಂತೆ. ಹಂಗಾಗಿ ಒಳ್ಳೆ ಜನ ಅಂತ ಅವ್ರ ತಂದೆ ಫಿಕ್ಸ್ ಮಾಡ್ಯಾರ. ಹುಡುಗಿ ತಂದೆ ತಾಯಿಗೂ ಒಂಚೂರು ಗೊತ್ತಿಲ್ವಂತೆ ಏನು ಅನ್ನೋದು. ತಾಳಿ ಕಟ್ಬೇಕಾದ್ರೆ ಕತ್ತಿಂಗ್ ಅಂದು ನಾನು ಲವ್ ಮಾಡ್ತಾ ಇದ್ನಿ ಅಂತ ಅಷ್ಟೇ ಅಷ್ಟೇ. ಮದುವೆ ಫಿಕ್ಸ್ ಆಗಿ 3 ತಿಂಗಳಾಯ್ತು. ಫೋನಲ್ಲಿ ಮಾತಾಡ್ತಾ ಅದೇ ಫೋಟೋ ಶೂಟ್ಗೆಲ್ಲ ಹೋಗಿದ್ರಂತೆ. ಹಾ, ಅಲ್ಲಿವರೆಗೂ ಹೇಳಿಲ್ಲ. ಎಂಗೇಜ್ಮೆಂಟ್ ಎಲ್ಲ ಆಗಿದೆ, ಎಲ್ಲ ಏನೇ ಹೇಳಿಲ್ಲ. ಅವ್ರ ಅವ್ವ ಅಪ್ಪಗೆ ಏನೋ ಗೊತ್ತಿಲ್ವಂತೆ. ಹುಡುಗಿ ಅವ್ವ ಅಪ್ಪಗೆ ಒಂಚೂರು ಗೊತ್ತಿಲ್ಲ. ಹಾ, ಕೊಟ್ಟಿಲ್ಲ. ಹಾ, ಫೋನ್ ಅದೇ ನಾನು ಕೇಳ್ಕೊಂಡಿಲ್ಲ, ಅದು ಗೊತ್ತಿಲ್ಲ ನನಗೆ. ಒಟ್ಟಲ್ಲಿ ಕತ್ತಿಂಗ್ ಅಂದ್ರ ಹೌದು.
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಶಿವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಶಿವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ.
ನಮ್ಮ K1 ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಲು ಕೆಳಗಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.